ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಬಾಬು ಜಗಜೀವನ್ ರಾಮ್ ಅವರು ಸೃಷ್ಟಿಸಿದ ಹಸಿರು ಕ್ರಾಂತಿಯಿಂದ ದೇಶದಲ್ಲಿ ಬಡವರಿಗೆ ಆಹಾರದ ಕೊರತೆ ದೂರವಾಯಿತು. ಹಸಿರು ಕ್ರಾಂತಿಯ ಹರಿಕಾರ ಬಾಬೂಜಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಜೀವನಕ್ಕೂ ಆದ್ಯತೆ ಕೊಟ್ಟಿದ್ದರಿಂದ ಇಂದು ಸಮಾಜದಲ್ಲಿ ಆಹಾರ ಪದಾರ್ಥಗಳ ಕೊರತೆ ಇಲ್ಲ ಎಂದು ತಹಶೀಲ್ದಾರ್ ಟಿ ಜಗದೀಶ್ ಸ್ಮರಿಸಿದರು. ಪಟ್ಟಣದ ತಾಲೂಕು ಆಡಳಿತ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಬಾಬು ಜಗಜೀವನ್ ರಾಮ್ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿ, ಅಧಿಕಾರ ಮತ್ತು ಆಸ್ತಿಯಿಂದ ಗಳಿಸಲಾಗದ ಕೀರ್ತಿಯನ್ನು ಸೇವೆ ಹಾಗೂ ತ್ಯಾಗದಿಂದ ಗಳಿಸಬಹುದು ಎಂದು ಬಾಬು ಜಗಜೀವನ್ ರಾಮ್ರ ಬದುಕು ತಿಳಿಸಿಕೊಟ್ಟಿದೆ ಎಂದು ಅಭಿಪ್ರಾಯಪಟ್ಟರು. ವರದಿಗಾರರು ರುದ್ರೇಶ್, A2Z TV, Molakalmuru.
Baba ಸಾಹೇಬ್ರ ನಂತರ ಈ ದೇಶವನ್ನು ದೀನ ದಲಿತರ ಪರವಾಗಿ, ಎಲ್ಲ ಜನಾಂಗದ ಪರವಾಗಿ ಈ ದೇಶವನ್ನು ಮುನ್ನಡೆಸಿದಂಥ ವ್ಯಕ್ತಿ ಯಾರನ್ನ ಇದ್ದರೆ ನಮ್ಮ ಭಾರತದ ಉಪ ಪ್ರಧಾನಿಗಳು, ಹಿರಿಯ ನೇತಾರರು ಬಾಬೂಜಿಯವರು. ಅವರು ಬದುಕಿರೋರು ಸುದೀರ್ಘ ಅವ್ರು ಹೇಳಿದರು ಜೀವನ ಚರಿತ್ರೆ, ಅವರೆಂದೂ ಸೋಲು ಕಂಡಿಲ್ವಂತೆ. ಗೆದ್ದಿರೋದೆಲ್ಲ ರಿಸರ್ವೇಷನಲ್ಲಿ ಗೆದ್ದಿಲ್ಲ ಅವರು, ಸಾಮಾನ್ಯ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಕೇವಲ 28 ವರ್ಷಕ್ಕೆ MLA ಆಗ್ತಾರೆ, ವಿಧಾನಸಭೆ ಸದಸ್ಯರು.
ಹಗಲಿರುಳು ಶ್ರಮಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ ಬಾಬು ಜಗಜೀವನರಾವ್ ಅವರು. ಅವರು ಮಂತ್ರಿಯಾಗಿರ್ತಕ್ಕಂಥ ಎಲ್ಲ ಇಲಾಖೆಗಳಲ್ಲಿ ಕೂಡ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿದಂಥ ನಾಯಕರಾಗಿದ್ದರು. ಅದರಲ್ಲಿ ವಿಶೇಷವಾಗಿ ಈ ದೇಶದ ಬ್ರಾಹ್ಮಣಶಾಹಿ ವ್ಯವಸ್ಥೆಯಲ್ಲಿ ಅತಿ ಶೋಷಿತ ಜನಾಂಗಗಳ ಪರವಾಗಿ ನಿರಂತರವಾಗಿ ಧ್ವನಿ ಎತ್ತಿದಂತಹ ಮಹಾನ್ ನಾಯಕರಾಗಿದ್ದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತರುವಾಯ ಈ ದೇಶದಲ್ಲಿ ದಲಿತರನ್ನ ಅತಿ ಹೆಚ್ಚು ಸಾಮಾಜಿಕ ನ್ಯಾಯಕ್ಕೆ ಒಳಪಡಿಸಿ ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಸಂವಿಧಾನಬದ್ಧ ಹಕ್ಕುಗಳನ್ನು ದೊರಕಿಸಿಕೊಡುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಈ ದೇಶದ ಏಕೈಕ ರಾಜಕಾರಣಿ ಅಂತಂದರೆ ಬಾಬು ಜಗಜೀವನರಾಮ್ ಅವರು. ಅವರು ಈ ದೇಶದ ಸಮಾನತೆಗಾಗಿ ಈ ದೇಶದ ಸಂವಿಧಾನ ರಚನಾ ಸಭೆಯಲ್ಲಿ ಮತ್ತು ಅನೇಕ ಇಲಾಖೆಗಳಲ್ಲಿ ಅನೇಕ ಕ್ರಾಂತಿಕಾರಕ ನಿರ್ಧಾರಗಳನ್ನು ಕೈಗೊಂಡು ಅನೇಕ ಸಮಾಜ ಸುಧಾರಣೆಗಳನ್ನು ಜಾರಿಗೆ ತರುವುದರ ಮುಖಾಂತರ ಈ ದೇಶದ ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಒಂದು ಏಳಿಗೆಗಾಗಿ ದುಡಿದಂಥ ಒಬ್ಬ ಪ್ರತಿಭಾವಂತ ರಾಜಕಾರಣಿ ಆಗಿದ್ದರು ಜಗಜೀವನರಾವ್ ಅವರು.
ಈ ದೇಶ ಕಂಡಂಥ ಅಪ್ರತಿಮ ರಾಜಕಾರಣಿ. ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂಥದ್ದು. ಬಾಬು ಜಗಜೀವನ್ ರಾಮ್ರವರು ಕೇಂದ್ರದ ಮಂತ್ರಿಮಂಡಲದಲ್ಲಿ ಅನುಭವಿಸದೇ ಇರುವಂತಹ, ಆಡಳಿತ ನಿರ್ವಹಿಸದೇ ಇರುವಂತಹ ಖಾತೆ ಮತ್ತೊಂದಿಲ್ಲ. ಈ ದೇಶದ ಮೊಟ್ಟ ಮೊದಲನ ಕಾರ್ಮಿಕ ಸಚಿವರಾಗಿ ಪ್ರಾರಂಭ ಆದಂತಹ ಅವರ ರಾಜಕಾರಣ ಉಪ ಪ್ರಧಾನಿಯವರೆಗೂ ಕೂಡ ತನ್ನ ಆಡಳಿತವನ್ನ, ತನ್ನ ಪ್ರತಿಭಾ ವ್ಯಕ್ತಿತ್ವವನ್ನು ದೇಶಕ್ಕೆ ಸಮರ್ಪಣೆ ಮಾಡಿದಂಥ ವ್ಯಕ್ತಿಗಳಲ್ಲಿ ಜಗಜೀವನ್ ರಾಮ್ ಅವರು ಕೂಡ ದಲಿತ ಸಮುದಾಯದ ಅಗ್ರಗಣ್ಯ ನಾಯಕರಲ್ಲಿ ಒಬ್ಬರಾಗಿದ್ದರು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.